ಅಕ್ಕಿ ಹಿಟ್ಟಿನ ಜಿಲೇಬಿ ಮಸ್ತಾಗ ನೋಡ್ರಿ ತಯಾರಾತು ನೋಡ್ರಿ ಅಕ್ಕಿ ಹಿಟ್ಟಿನ ಜಿಲೇಬಿ. ಸಣ್ಣಗೆ ರುಬ್ಬೆ ಮಾಡ್ರಿ ಇದನ್ನ ಅಕ್ಕಿನ. ಉದ್ದಿನ ಬ್ಯಾಳಿ ಅಕ್ಕಿ ಎರಡು ಸಣ್ಣಗೆ ರುಬ್ಬೆ ಹಿಂಗೆ ಜಿಲೇಬಿ ಹಾಕಿಬಿಡ್ರಿ. ಫುಡ್ ಕಲರ್ ನಿಮ್ಗೆ ಯಾವ್ದು ಬೇಕು ಅದನ್ನ ಹಾಕಿ ಮಸ್ತಾಗೈತೆ ನೋಡ್ರಿ. ಪಾಕ ಕುಡ್ದೈತಿ. ಉದ್ದಿನ ಬ್ಯಾಳಿ ಗಿರ್ದ ಕಪ್ ಅದಾವೆ ನೋಡ್ರಿ. ಈಗ ಚಲೋ ಉದ್ದಿನ ಬ್ಯಾಳಿ ಹಾಕ್ರಿ ಗಿರ್ದ ಕಪ್. ಇದ ಕಪ್ಪಿಲೆ ಒಂದು ಕಪ್ಪು ರೇಷನ್ ಅಕ್ಕಿ ಹಾಕ್ತೀನಿ ನೋಡ್ರಿ. ತುಂಬ ಹಾಕಿಲ್ರಿ, ಹಿಂಗೆ ತಪ್ಪರಿ ಐತೆ ನೋಡ್ರಿ ಇದು. ಅದು ಗಿರ್ದ ಕಪ್ ಉದ್ದಿನ ಬ್ಯಾಳಿ, ಈಗ ಈ ತಪ್ಪರಿ ಕಪ್ಪು ರೇಷನ್ ಅಕ್ಕಿ, ಇವನ್ನ ಎರಡು ನೆನೆ ಇಡ್ತೀನಿ ನೋಡ್ರಿ. ಈಗ ನೆನೆ ಇಡ್ತೀನಿ ರೀ. ನಾ ಮುಂಜಾನೆ ಇದನ್ನು ರುಬ್ಬಿ ಜಿಲೇಬಿ ಹೆಂಗೆ ಮಾಡೋದಂತ ಹೇಳ್ತೀನಿ ರೀ. ಈ ರೇಷನ್ ಅಕ್ಕಿ ಉದ್ದಿನ ಬ್ಯಾಳಿಲಿ ಈಗಿನ ನಾಲ್ಕು ಬೇರೆ ತೊಳಿಬೇಕು ನೋಡ್ರಿ, ಎರಡು ಮಿಕ್ಸ್ ಮಾಡಿ ಹಿಂಗೆ. ಈಗ ತೊಳೆದು ನೆನೆ ಹಾಕ್ತೀನಿ ರೀ ಈಗ ರಾತ್ರಿನಾಗ. ಇವನು ಮುಂಜಾನೆ ರುಬ್ಬಿ ಜಿಲೇಬಿ ಹಾಕಿ ತೋರಿಸ್ತೀನಿ ನಿಮಗೆ. ಈಗ ಪಾಕ ಮಾಡ್ಕೊತೀನಿ ನೋಡ್ರಿ. ಒಂದು ತಪ್ಪರಿ ಕಪ್ ಸಕ್ಕರೆ ಐತ್ರಿ, ಇದಕ್ಕೆ ಅರ್ಧ ಕಪ್ ನೀರು ಹಾಕ್ತೀನಿ ನೋಡ್ರಿ. ಮೊದಲು ಪಾಕ ಮಾಡಿ ಇಟ್ಕೊತೀನಿ. ಜಿಲೇಬಿ ಇದು ಅಕ್ಕಿ ಹಿಟ್ಟಿಲೆ ಜಿಲೇಬಿ ಮಾಡೋದು ಹೇಳ್ತೀನಿ ನೋಡ್ರಿ. ಇದು ಕರಗಲಿ, ಒಂದು ಸ್ವಲ್ಪ ಅಂಟಂಟು ಬಂದ್ರೆ ಬಂದ್ ಮಾಡ್ತೀನಿ ರೀ. ಈ ಅಕ್ಕಿನ ನಿನ್ನ ರಾತ್ರಿ ನೆನೆ ಇಟ್ಟಿದ್ದೀನಿ ರೀ. ಇವತ್ತು ಮುಂಜಾನೆ ಮೂರು ಬೇರೆ ತೊಳೆದು ಈಗ ನೀರು ಬೆಸ್ತೀನಿ ನೋಡ್ರಿ. ಈ ಮಿಕ್ಸರ್ನಾಗ ರುಬ್ತೀನಿ ನೋಡ್ರಿ. ಸದ್ಯಕ್ಕೆ ಸಣ್ಣಗೆ ರುಬ್ಬಕ್ಕೆ ನೋಡ್ರಿ. ನೀರು ಸ್ವಲ್ಪ ಹಾಕ್ಬೇಕ್ರಿ ಭಾಳ. ಈಗ ಒಂದು ಅರ್ಧ ಕಪ್ಪ ಹಾಕ್ತೀನಿ ನೋಡ್ರಿ. ಈ ಕಪ್ಪಿಲೆ ತೊಗೊಂಡಿದ್ದೆ ನಾನು ಅಕ್ಕಿನ, ಅದ ಕಪ್ಪಿಲೆ ಅರ್ಧ ಕಪ್ಪ ನೀರು ಹಾಕ್ತೀನಿ ನೋಡ್ರಿ. ಅಷ್ಟರಾಗ ರುಬ್ಬಕ್ರಿ ಸಣ್ಣಗೆ ಇದನ್ನ ರುಬ್ತೀನಿ ರೀ ಮಿಕ್ಸರ್ನ್ಯಾಗ. ಈಗ ರೀ ಸಣ್ಣಗೆ ರುಬ್ಬಿ ನೋಡ್ರಿ. ಇದಕ್ಕೆ ಎರಡು ಬಟ್ಟಿಲೆ ಈಗ ಈ ಎರಡು ಬಟ್ಟಿಲೆ ಈ ಕಲರ್ ಹಾಕ್ತೀನಿ ನೋಡ್ರಿ, ಫುಡ್ ಕಲರ್, ಕೇಸರಿ ಕಲರ್ ಹಾಕಿ ನೋಡ್ರಿ. ಈಗ ರೀ ಎರಡು ಬಟ್ಟಿಲೆ ಅಡ್ಗೆ ಸೋಡಾ ಹಾಕ್ತೀನಿ ನೋಡ್ರಿ. ಸಾಕಿಟ್ಟ ಈಗಿನ ಕಲಿಸ್ಬಿಡುದು ನೋಡ್ರಿ. ಈಗ ಕಲಿಸ್ತೀನಿ ನೋಡ್ರಿ ಹಿಟ್ಟು ಇದನ್ನ. ನೀವು ಒಂದು ದಬ್ರೆ ಹಾಕ್ಕೊಂಡು ಕಲ್ಸಿರು ಬರ್ತ್ರಿ, ಈ ಮಿಕ್ಸರ್ನ್ಯಾಗ ಕಲ್ಸಿರು ಬರ್ತ. ಈಗ ಆಮೇಲೆ ಇಂಥ ಹಾಲಿ ಪ್ಯಾಕೆಟ್ ಐತಲ್ರಿ, ಇದ್ರ ಹಾಕ್ಕೊಂಬಿಡ್ತೀನಿ ನೋಡ್ರಿ ಹಿಟ್ಟು. ಹಿಂಗತ್ತೆ ಒಂದು ಮೂಲೆ ಹಿಂಗೆ ಹಾಕ್ಕೊಂಬಿಡುದು ನೋಡ್ರಿ ಹಿಟ್ಟು. ಈಗ ರೀ ಇಷ್ಟು ಇದ್ರಾಗ ಹಾಕಿ ನೋಡ್ರಿ, ಇದ್ರೊಳಗೆ ಹಾಕಿನ್ರಿ ಇದನ್ನ. ಹಿಂಗತ್ತೆ ಸುತ್ತದ್ರಿ ಒಂದು ರಬ್ಬರ್ ಹಾಕಿ ಆಮೇಲೆ ಒಂದು ಮೂಲೆ ಕಟ್ ಮಾಡ್ತೀನಿ ರೀ. ಹಾಕೋತ್ನೆ ಜಿಲೇಬಿ ಹಾಕೋತ್. ಇದು ಪಾಕ್ ಬಂದೈತ್ರಿ, ಗ್ಯಾಸ್ ಬಂದ್ ಮಾಡೀನಿ ರೀ. ಈಗ ರೀ ಒಂದು ಸ್ವಲ್ಪ ಜಿಗುಡು ಜಿಗುಟಿದ್ರೆ ಸಾಕ್ರಿ ಇದು ಜಿಲೇಬಿ ಪಾಕ. ಈಗ ಏನು ಮಾಡ್ತೀನಿ, ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ ಕರಿಯಾಕ, ಜಿಲೇಬಿ ಕರಿಯಾಕ ರೀ. ನೀವು ಯಾವ್ದಾರು ಎಣ್ಣೆ ತಗೋರಿ ನಡಿತೈತಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡ್ರಿ.
ಈಗ ರಬ್ಬರ್ ಹಾಕ್ತೀನಿ ನೋಡ್ರಿ ಇದಕ್ಕೆ ಬಾಯಿ. ಒಂದು ಚಲೋ ರಬ್ಬರ್ ಹಾಕಿಬಿಡ್ಬೇಕ್ರಿ ಹಿಂಗೆ ಮೊದ್ಲು ಪಿಟ್ಟಾಗ. ಈಗ ಆಮೇಲೆ ಐತಲ್ರಿ, ಇಲ್ಲೊಂದು ಮೂಲಿ ಕಟ್ ಮಾಡ್ಬೇಕು. ಎಣ್ಣೆ ಕಾದಿಂದ ಕಟ್ ಮಾಡ್ತೀನಿ. ಈಗ ರೀ ಎಣ್ಣೆ ಕಾದತ್ರಿ, ಗ್ಯಾಸು ಕಮ್ಮಿ ಮಾಡ್ತೀನಿ ರೀ. ಕಮ್ಮಿ ಮಾಡಿ ಜಿಲೇಬಿ ಹಾಕ್ತೀನಿ ನೋಡಿರಿ. ಇದು ಕಡೆಗೆ ಹತ್ತಿ ಐತಲ್ರಿ, ಅದಕ್ಕೆ ಅದು ಸೀದಾಗ ಬರೋಲ್ದು. ಈಗ ಗ್ಯಾಸ್ ಸಣ್ಣ ಮಾಡೋನು, ಹೊಳಿಸಿ ಹಾಕನ್ರಿ. ಸ್ವಲ್ಪ ಚಮಚದಾಗ ನೀರು ಐತಲ್ರಿ, ಅದಕ್ಕೆ ಹಂಗಾತ್ರೆ. ಈಗ ಹಿಂಗೆ ಹೊಳಿಸಿ ಹಾಕ್ರಿ. ಈಗ ರೀ ಹಿಂಗೆ ಒಂದು ಸ್ವಲ್ಪ ಹೊಳಿಸಿ ಹೊಳಿಸಿ ಹಾಕಿ ಒಂದು ಸ್ವಲ್ಪ ಕರಿಬೇಕು ನೋಡ್ರಿ. ಮಸ್ತಾಗೆ ನೋಡ್ರಿ. ಇನ್ನೇಮಿಗೆ ನೀವು ಬೇಕಾದ್ರೆ ಇನ್ನಿಟ್ಟು ಗಟ್ಟಿಯಾಗ ರುಬ್ರಿ, ಅಂದ್ರೆ ಸೀದಾ ಬಂದ್ಬಿಡ್ತ್ರಿ. ಅಂದ್ರೆ ನೀರು ಒಂದು ಸ್ವಲ್ಪ ಕಮ್ಮಿ ಹಾಕಿ ಸಣ್ಣ ಮಿಕ್ಸರ್ ಜಾರ್ನ್ಯಾಗ ರುಬ್ಬಿಡ್ರಿ, ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಇಷ್ಟ ಇರಲಿ ಅಂದರೆ ಇಷ್ಟ ಹಾಕ್ರಿ. ಮಸ್ತ್ ಆತು ನೋಡ್ರಿ, ಕರ್ದತ್ ನೋಡ್ರಿ. ಈಗ ತೆಗಿತೀನಿ ರೀ ಇವ್ನ. ತೆಗೆದು ಇದು ಪಾಕನ ಆರೈತ್ರಿ, ಇದು ಸಕ್ರೆ ಪಾಕ ಅದ್ರಾಗ ಹಾಕಿಬಿಡೋಣ್ರಿ. ಈಗ ಅದ್ರಾಗ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಡೋಣ್ರಿ, ಮಸ್ತ್ ಆಕ್ಕವ್ರಿ. ಈಗ ಪಾಕನೆ ಹಾಕಿರಿ. ಅಗಲಂತ ತಗೋರಿ, ನಾ ಹತ್ತಿ ಅಂತ ತೊಗೊಂಡೀನಿ, ಅಂದ್ರೆ ಕುಡಿತೈತ್ರಿ ಚಲೋ ಹೊತ್ನ್ಯಾಗ. ಈಗ ಅಕ್ಕಿ ಹಿಟ್ಟಿನ ಜಿಲೇಬಿ ತಯಾರದ ನೋಡ್ರಿ. ಇದು ಒಂದು ಐದು ನಿಮಿಷ ಬಿಟ್ಟರೆ ಅಂದ್ರೆ ಕುಡಿತಾವ್ರಿ ಅವು. ಈಗ ಐದು ನಿಮಿಷ ಬಿಡೋಣ್ರಿ. ಉಳ್ದಿದ್ದು ಹಾಕಕ್ಕೆ ಕುಂತೀನಿ ನೋಡ್ರಿ. ಇನ್ನೊಂದು ಇಟ್ಟು ಉಳ್ದತ್ರಿ ಹಿಟ್ಟು.
ಚಲೋ ಹೊತ್ನ್ಯಾಗ ಎಣ್ಣೆ ಕಾದಿಂದ ಹಾಕ್ರಿ. ಅದು ಗ್ಯಾಸ್ ಜೋರಿಟ್ಟು ಕರೀರಿ, ಅಂದಾಗ ಬಿರುಸಾಗತ್ತೆ ರೀ ಅದು. ಹಿಂಗೆ ಹೊಳೆಸಿ ಹೊಳೆಸಿ ಹಾಕ್ಬೇಕು ನೋಡಿರಿ. ನಮ್ಗಿನ್ನ ಜಿಲೇಬಿ ಹಾಕಿ ರೂಢಿ ಇಲ್ಲಲ್ರಿ, ಅದಕ್ಕೆ ಹಿಂಗೆ ಹಾಕುಂತೈತಿ. ಜಿಲೇಬಿ ಹಾಕೋ ರೂಢಿ ಇತ್ತಂದ್ರೆ ದುಂಡಕ್ಕೆ ಬರ್ತಾವ್ರಿ ಅವು. ಪಾಕ ಕುಡ್ದವು ನೋಡ್ರಿ ಜಿಲೇಬಿ. ಇವನ್ನ ಐದು ನಿಮಿಷ ಬಿಟ್ಟಿಂದ, ಐದು ನಿಮಿಷ ಆತ್ರಿ ಬಿಟ್ಟು ಈಗ ಪಾಕ ಕುಡ್ದವು ನೋಡ್ರಿ, ಮಸ್ತಾಗ್ಯಾವ ನೋಡ್ರಿ. ಅಕ್ಕಿ ಹಿಟ್ಟಿನ ಜಿಲೇಬಿ ತಯಾರಾತು ನೋಡ್ರಿ. ನೀವು ಪಾಕ ಇನ್ನಿಟ್ಟು ಹೆಚ್ಚು ಮಾಡ್ಕೊರಿ, ನಂದು ಕಮ್ಮಿ ಆಗೈತೆ ಪಾಕ. ನಾವು ಒಂದು ತಪ್ಪು ಒಂದು ಕಪ್ ಮಾಡ್ಕೊಂಡಿದ್ದೆ, ನೀವು ಎರಡು ಕಪ್ ಸಕ್ರೆದು ಮಾಡ್ಕೊರಿ. ಅಂದ್ರೆ ಅದ್ರ ಮ್ಯಾಗ ಮುಣಿಗೆ ಎತ್ತಂದ್ರೆ ಬರ ಬರ ಕುಡ್ದು ಬಿಡ್ತಾವ್ರಿ ಜಲ್ದಿ ಜಲ್ದಿ. ಅಕ್ಕಿ ಹಿಟ್ಟಿನ ಜಿಲೇಬಿ ತಯಾರಾತು ನೋಡ್ರಿ. ಐದು ನಿಮಿಷ ಬಿಟ್ಬಿಡ್ರಿ, ಎಲ್ಲ ಪಾಕ ಅದು ಕುಡ್ದು ಬಿಡುತ್ತೆ. ಈಗ ಕುಡ್ದತ್ ನೋಡ್ರಿ ಮಸ್ತಾಗ್ಯಾವ. ಅದು ಕುಡ್ದಿಂದ ಎಲ್ಲ ತ ಐದು ನಿಮಿಷ ಬಿಟ್ಟು ಅದು ಕುಡ್ದತ್ತಂತ ಗೊತ್ತಾಗುತ್ತಲ್ಲ, ಒಂದು ಬೇರೆ ಪಾತ್ರೆ ತೆಗೆದು ಬಿಡ್ರಿ. ಆ ಪಾಕದಾಗ ಬಿಡಬೇಡ್ರಿ ದಿನ. ಅದು ಕುಡ್ದ ತಕ್ಷಣ ಬೇರೆ ಒಂದು ಪ್ಲೇಟಿಗೆ ಇಟ್ಬಿಡ್ಬೇಕು ಇಷ್ಟು ಇವನ್ನ. ಆ ಪಾಕ ಹಂಗೆ ಇಟ್ಟು ನೀವು ಹೊಳ್ಳಿ ಅಂಟರ ಮಾಡ್ಕೋರಿ, ಇಲ್ಲ ದಿನ ಚಾಕರ ಹಾಕ್ಕೋರಿ, ನಡಿತೈತಿ.